ನಮಸ್ಕಾರ, ಭೀಮ ಹೆಜ್ಜೆ ನ್ಯೂಸ್ಗೆ ಆತ್ಮೀಯ ಸ್ವಾಗತ.
ಸ್ನೇಹಿತರೆ, ತಮ್ಮ ತಟ್ಟೆಯಲ್ಲಿ ಹೆಗ್ಗಣ ಬಿದ್ದಿದೆ. ಅನ್ಯರ ತಟ್ಟೆಯಲ್ಲಿನ ಹೆಗ್ಗಣವನ್ನು ಹುಡುಕುತ್ತಿರುವ ನೀಲಪ್ಪ ಮುಕ್ಕಣ್ಣವರ್ ಎನ್ನುವ ಸ್ವಯಂಘೋಷಿತ ನಕಲಿ ರಾಜ್ಯಾಧ್ಯಕ್ಷ ಹಾಗೂ ಸ್ವಯಂಘೋಷಿತ ರಾಜ್ಯ ಕಾರ್ಯದರ್ಶಿ ನೀಲಪ್ಪ ಮುಕ್ಕಣ್ಣವರ್ ಎನ್ನುವನ ಹುನಗುಂದದ ಶಿಕ್ಷಣ ಸಂಸ್ಥೆ, ಪೋಚಾಪುರ್ ಶಿಕ್ಷಣ ಸಂಸ್ಥೆ, ನಾಗರಾಳ್ ಶಿಕ್ಷಣ ಸಂಸ್ಥೆ ಇವುಗಳಲ್ಲಿ ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲ. ಜೊತೆಗೆ ಸರ್ಕಾರದ ನಿಯಮಾನುಸಾರವಾಗಿ ಇವನ ಸಂಸ್ಥೆ ನಡೆಯುತ್ತಿಲ್ಲ. ಈತನು ಸಂಬಂಧಪಟ್ಟ ಇಲಾಖೆಯಿಂದ ಕಟ್ಟಡ ಪರವಾನಗಿಯನ್ನು ಪಡೆದಿರುವುದಿಲ್ಲ. ಈ ರಾಜ್ಯಾಧ್ಯಕ್ಷ ಮತ್ತು ರಾಜ್ಯ ಕಾರ್ಯದರ್ಶಿ ಇವರುಗಳು ತಮ್ಮ ಶಿಕ್ಷಣ ಸಂಸ್ಥೆಗಳ ಆವರಣದಲ್ಲಿ ವಸತಿ ಸಹಿತ ಎಂದು ನಾಮಫಲಕಗಳನ್ನು ಹಾಕಿಕೊಂಡಿರುತ್ತಾರೆ. ಹಾಗಾದರೆ ಇವರುಗಳಿಗೆ ವಸತಿ ಅನುಮತಿ ನೀಡಿದವರು ಯಾರು? ಇದಕ್ಕೆ ಸಂಬಂಧಿಸಿದಂತೆ ಇಲಾಖೆ ಉತ್ತರಿಸಬೇಕಾಗಿದೆ. ಈ ಫಸ್ಟ್ ಕರ್ನಾಟಕ ಎಂಬ ಸಂಘಟನೆಯ ರಾಜ್ಯ ಕಾರ್ಯದರ್ಶಿಯು ಸಿರುಗುಪ್ಪ ತಾಲೂಕಿನ ತೆಕ್ಕಲಕೋಟೆಯಲ್ಲಿ ಅನಧಿಕೃತ ಕೋಚಿಂಗ್ ಸೆಂಟರ್ ನಡೆಸುತ್ತಿದ್ದಾನೆ. ಜೊತೆಗೆ ವಸತಿ ಸಹಿತ ಎನ್ನುವಂಥ ಜಾಹೀರಾತು ಮತ್ತು ನಾಮಫಲಕ ಹಾಕಿದ್ದಾರೆ. ಹಾಗಾದರೆ ಇವರಿಗೆ ಕೋಚಿಂಗ್ ಸೆಂಟರ್ ನಡೆಸಲು ಅನುಮತಿ ಕೊಟ್ಟವರು ಯಾರು? ಇವರುಗಳ ಸಂಸ್ಥೆಗಳಿಗೆ ಯಾವ ಮಾನದಂಡಗಳ ಮೇಲೆ ಅನುಮತಿ ನೀಡುತ್ತಾರೋ ರಾಯಚೂರು ಜಿಲ್ಲೆಯ ಉಪನಿರ್ದೇಶಕರು ಹಾಗೂ ಬಾಗಲಕೋಟೆ ಜಿಲ್ಲೆಯ ಉಪನಿರ್ದೇಶಕರು, ಬಳ್ಳಾರಿ ಜಿಲ್ಲೆಯ ಉಪನಿರ್ದೇಶಕರು ಹಾಗೂ ಸಂಬಂಧಿಸಿದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಇವುಗಳಿಗೆ ಉತ್ತರ ನೀಡಬೇಕು. ಫಸ್ಟ್ ಕರ್ನಾಟಕ ಎಂಬ ರಾಜ್ಯ ಸಂಘಟನೆಯನ್ನು ಮಾಡಿಕೊಂಡು ರಾಜ್ಯದಲ್ಲೆಲ್ಲ ವಿವಿಧ ಇಲಾಖೆಗಳ ಮೇಲೆ, ಅಧಿಕಾರಿಗಳ ಮೇಲೆ, ವಿವಿಧ ಉದ್ಯೋಗ ಮಾಡಿಕೊಂಡಿರುವ ವ್ಯಾಪಾರಸ್ಥರುಗಳ ಮೇಲೆ, ಹಾಲಿನ ವ್ಯಾಪಾರ ಮಾಡುವ ಅಂಗಡಿ ಅವರ ಮೇಲೆ, ಶಿಕ್ಷಣ ಸಂಸ್ಥೆಗಳ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡುವುದರ ಜೊತೆಗೆ RTI ದುರ್ಬಳಕೆ, ಮಾಹಿತಿ ಹಕ್ಕುಗಳನ್ನು ದುರುಪಯೋಗ ಮಾಡಿಕೊಂಡು ಹಣ ದೋಚುವ ಕೆಲಸದಲ್ಲಿ ತೊಡಗಿರುತ್ತಾರೆ. ಇದಕ್ಕೆ ಸಂಬಂಧಿಸಿದ ಎಲ್ಲ ಇಲಾಖೆ ಅಧಿಕಾರಿಗಳು ಈ ಕೂಡಲೇ ಫಸ್ಟ್ ಕರ್ನಾಟಕ ಎಂಬ ರಾಜ್ಯ ಸಂಘಟನೆಯನ್ನು ಅಮಾನ್ಯ ಮಾಡಬೇಕು. ಈ ಕೂಡಲೇ ಜನರಲ್ಲಿ ಭಯ ಮೂಡಿಸುತ್ತಿರುವಂತಹ ಇವರುಗಳ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು. ಭೀಮ ಹೆಜ್ಜೆ ನ್ಯೂಸ್, ಬಾಗಲಕೋಟೆ.
ನಮಸ್ಕಾರ. ಇಲ್ಲೊಬ್ಬ ವ್ಯಕ್ತಿ ಅಂದರೆ NH ಮುಕ್ಕಣ್ಣವರನ್ನುವ ಅಂಥ ವ್ಯಕ್ತಿ, ನಮಗೆ ಬಂದಂಥ ಸುದ್ದಿ ಪ್ರಕಾರ ಆ ವ್ಯಕ್ತಿ ನಾನೇ ಶಿಕ್ಷಣ ಸಂಸ್ಥೆಯ ರಾಜ್ಯಾಧ್ಯಕ್ಷನೆಂದು, ಜಿಲ್ಲಾ ಅಧ್ಯಕ್ಷನೆಂದು ಹೇಳಿಕೊಂಡು TDPI ಹಾಗೂ BEOಗಳಿಗೆ ಲೆಟರ್ಗಳನ್ನು ಕೊಟ್ಟು ಶಿಕ್ಷಣ ಸಂಸ್ಥೆಗಳ ವಿರುದ್ಧ ಕಿರುಕುಳ ನೀಡುತ್ತಿದ್ದಾನೆಂದು, ಈತನ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲದೆ ಆದರೂ ಕೂಡ ಈತ ನಾನು ರಾಜ್ಯಾಧ್ಯಕ್ಷ ಇದ್ದೀನಿ ಅಂತ ಯಾವುದೇ ಜಿಲ್ಲೆಗಳಲ್ಲಿ ಸದಸ್ಯರನ್ನು ಹೊಂದಲಾರದೆ ತಾನೇ ಜಿಲ್ಲಾಧ್ಯಕ್ಷನೆಂದು ಸ್ವಯಂ ಘೋಷಿತನಾಗಿ ಜನರಿಗೆ ಹಾಗೂ ಅಧಿಕಾರಿಗಳಿಗೆ ಹೆದರಿಸುತ್ತಾ ರಾಜ್ಯಾಧ್ಯಕ್ಷನೆಂದು ಲೆಟರ್ಗಳನ್ನು ಕೊಡುತ್ತಾ ಶಿಕ್ಷಣ ಸಂಸ್ಥೆಗಳು ಶಿಕ್ಷಣ ಸಂಸ್ಥೆಗಳಿಗೆ ತೊಂದರೆಗಳನ್ನು ಕೊಡ್ತಾ ಇದ್ದಾನೆ. ಈತನ ವಿರುದ್ಧ ಕಾನೂನು ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ನಾವು ಈಗಾಗಲೇ ಕೊಪ್ಪಳ ಜಿಲ್ಲೆಯ ಅಷ್ಟೇ ಅಲ್ಲ, ಎಲ್ಲ ಜಿಲ್ಲಾವಾರು ಹೋಗಿ ಶಿಕ್ಷಣ ಸಂಸ್ಥೆಯ ಅಧಿಕಾರಿಗಳಿಗೆ ಮನವಿ ಸಲ್ಲಿಸುತ್ತೇವೆ. ಮತ್ತು ನಮಗೆ ಬಂದಂಥ ಮಾಹಿತಿ ಪ್ರಕಾರ ಈತ ಯಾಕೋ ಸುಳ್ಳು ಹೇಳ್ತಾ ಇದ್ದಾನೆ ಅಂತ ನಮಗೆ ಅನಿಸ್ತಾ ಇದೆ. ಇದಕ್ಕೆ ಎಲ್ಲ ಜಿಲ್ಲಾವಾರು ಜಿಲ್ಲಾ ಶಿಕ್ಷಣ ಸಂಸ್ಥೆಯ ಅಧಿಕಾರಿಗಳು ಇದಕ್ಕೆ ಉತ್ತರ ನೀಡಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ತೀನಿ.
Thank you for tuning in to Bhima Hejje News.